ಸಂಘ, ರೆಸಿಡೆಂಟ್ ಅಸೋಸಿಯೇಷನ್ ಈಗಾಗಲೇ ಬಂದಿದೆ. ಈಗ ರೇರಾ ಕೂಡ ಬಂದಿದೆ. ಹೊಸದಾಗಿ 2013ರಲ್ಲಿ ತಂದಿದೆ. ಈ ಅಂಶವನ್ನ ಸಡಿಲಗೊಳಿಸಲು ಪ್ರಸ್ತುತ ಜಾರಿಯಲ್ಲಿರುವ ಎರಡು ಕಾಯ್ದೆಗಳನ್ನ ರದ್ದು ಮಾಡಿ ಹೊಸದಾಗಿ ಕರ್ನಾಟಕ ರಾಜ್ಯಾದ್ಯಂತ ನಗರ ಪಟ್ಟಣ ಪ್ರದೇಶದಲ್ಲಿ ಏಕರೂಪವಾಗಿ ಅನ್ವಯಿಸುವಂತೆ ಕರ್ನಾಟಕ ಅಪಾರ್ಟ್‌ಮೆಂಟ್ ಓನರ್ಶಿಪ್ ಆಕ್ಟ್ ಜಾರಿ ತರಲು ನಮ್ಮ ಇಲಾಖೆ ಕ್ರಮವನ್ನ ಕೈಗೊಳ್ಳಲಾಗುತ್ತಿದೆ.
Why Karnataka is lagging behind everything, including civic, including the water supply, including the depletion of the groundwater supply? You show me one place where the law exists in this land.
ಲಕ್ಷಾಂತರ ಕೋಟಿಗಳ ಪ್ರಾಜೆಕ್ಟ್ನ ತಿಂಗಳಲ್ಲಿ 2 ತಿಂಗಳಲ್ಲಿ ಸ್ಯಾಂಕ್ಷನ್ ಮಾಡೋ ಕೆಪಾಸಿಟಿ ಇಟ್ಕೊಂಡಿರುವಂಥ ಗೌರ್ಮೆಂಟ್ಗೆ ಲಕ್ಷಾಂತರ ಜನರಿಗೆ ಹೆಲ್ಪ್ ಆಗುವಂಥ ಒಂದು ಅಪಾರ್ಟ್ಮೆಂಟ್ ಆ್ಯಕ್ಟ್ನ ಲಾಗು ಮಾಡೋದಕ್ಕೆ, ಅವ್ರಿಗೆಲ್ಲ ಅನುಕೂಲ ಆಗೋ ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತರೋದಕ್ಕೆ ತುಂಬ ಸಮಯ ತಗೊಳ್ತಾ ಇರೋದು ಅರ್ಹತೆ ಮೇಲೆ ಸವಾಲಿದ್ದಂಗೆ ಅಲ್ವಾ? ಸೊ ಈ ಮೂಲಕ ನಾನು ಕರ್ನಾಟಕ ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ಕರ್ನಾಟಕದಲ್ಲಿ ಅಪಾರ್ಟ್ಮೆಂಟ್ ಓನರ್ ಆ್ಯಕ್ಟ್ನ ತುಂಬ ಬೇಗ ಇಮ್ಮಿಡಿಯೇಟಾಗಿ ಸ್ಯಾಂಕ್ಷನ್ ಮಾಡಿ ತರುವಂಥ ಅನಿವಾರ್ಯತೆ ಇದೆ. ದಯವಿಟ್ಟು ಇದನ್ನು ಸೀರಿಯಸ್ ಆಗಿ ತೊಗೊಂಡು ಗೌರ್ಮೆಂಟ್ ಇದ್ರ ಮೇಲೆ ತಕ್ಕ ಆ್ಯಕ್ಷನ್ ತೊಗೋಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ನಾನು ಒಂದು ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ತಮಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Within 1 year, 2 year, 3 year ಈ ಬೆಂಗಳೂರಿನ ಮೇಲ್ಗಡೆ ಇರುವಂತ ಭಗವಂತ ಕೆಳಗಡೆ ನಡೆದಾಡೋದು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಕಷ್ಟ ಇದೆ. We have to plan properly. ಯೋಜನೆಯನ್ನ ಸರಿಯಾಗಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿಯ ಒಂದು ರೂಪುರೇಷೆಗಳನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಪ್ರಯತ್ನ ಮಾಡ್ತಾ ಇದ್ದೀವಿ.